ಕಾಡಾಪುರ ಕೆರೆಗೆ ಬಾಗಿನ ಅರ್ಪಣೆ. ಹೌದು, ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕಾಡಾಪುರ ಗ್ರಾಮದ ಕೆರೆಗೆ ಬಾಗಿನ ಅರ್ಪಣೆ ಕಾರ್ಯಕ್ರಮವು ಚಿಕ್ಕೋಡಿ ಲೋಕಸಭೆ ಸಂಸದೆಯಾದ ಕುಮಾರಿ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಹಾಗೂ ಶಾಸಕರಾದ ಗಣೇಶ್ ಹುಕ್ಕೇರಿ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವು ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಕೆರೆಯ ಬಾಗಿನ ಪೂಜೆ ನೆರವೇರಿಸಿ ಬಂದಿರುವ ಅತಿಥಿಗಳಿಗೆ ಕಾಡಾಪುರ ಗ್ರಾಮಸ್ಥರ ಪರವಾಗಿ ಸ್ವಾಗತಿಸಿ ಸತ್ಕರಿಸಲಾಯಿತು. ಜಲಸಂಪನ್ಮೂಲ ಸಚಿವರಾದ ಡಿಕೆ ಶಿವಕುಮಾರ್ ಅವರ ತಾಂತ್ರಿಕ ಸಲಹೆಗಾರರಾದ ಶ್ರೀ ಕೆ ಜಯಪ್ರಕಾಶ್ ಅವರು ಕಾಡಾಪುರ ಕೆರೆ ವೀಕ್ಷಿಸಿ ಮಾತನಾಡಿ, ಮುಂದಿನ ದಿನಮಾನಗಳಲ್ಲಿ ಈ ಕೆರೆಯಲ್ಲಿ ದೀರ್ಘಕಾಲದವರೆಗೆ ನೀರನ್ನು ಹೇಗೆ ಸಂಗ್ರಹಣೆ ಮಾಡಲು ಸಾಧ್ಯವಾಗುತ್ತದೆ ಎಂಬುದರ ಕುರಿತು ತಮ್ಮ ಹೊಸ ತಂತ್ರಜ್ಞಾನದಿಂದ ಈ ಕೆರೆಯನ್ನು ರೈತರಿಗೆ ನೀರಿನ ಅನುಕೂಲ ಆಗುವ ಯೋಜನೆಗಳ ಕುರಿತು ಕೂಡ ಹೇಳಿದರು. ಸಂಸದೆ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಮಾತನಾಡಿ, ಈ ವರ್ಷ ಎರಡು ಬಾರಿ ಈ ಕೆರೆ ತುಂಬಿದ್ದು ರೈತರಿಗೆ ಅವರ ಜೊತೆ ನಮಗೂ ಕೂಡ ಖುಷಿ ವಿಷಯ ಆಗಿದ್ದು, ಈ ಹಳೆ ಕೆರೆ ಇರುವುದರಿಂದ ಅದಕ್ಕೆ ನಾವು ಬರುವ ದಿನಮಾನಗಳಲ್ಲಿ ಮುಂದಿನ ಪೀಳಿಗೆಗೆ ನೀರು ಸಂಗ್ರಹಣೆ ಮಾಡುವುದರ ಕುರಿತು ಹೊಸ ತಂತ್ರಜ್ಞಾನದ ಜೊತೆಯಲ್ಲಿ ಈ ಕೆರೆಯಿಂದ ಇನ್ನಷ್ಟು ರೈತರಿಗಲಿನ ಅನುಕೂಲ ಆಗಲಿಕ್ಕೆ ನಾವು ಬೆಂಬಲ ಕೊಡುತ್ತೇವೆ ಎಂದರು. ಶಾಸಕರಾದ ಗಣೇಶ್ ಹುಕ್ಕೇರಿ ಅವರು ಮಾತನಾಡಿ, ಇಲ್ಲಿ ರೈತರಿಗೆ ನೀರಿನ ಸಮಸ್ಯೆ ಆಗುತ್ತಿತ್ತು. ಅದರಿಂದ ಇಲ್ಲಿ ರೈತರಿಗೆ ಅನುಕೂಲಗೋಸ್ಕರ ಸನ್ಮಾನ್ಯ ಪ್ರಕಾಶ್ ಹುಕ್ಕೇರಿ ಅವರು ರೈತರಿಗೆ ಕೆನಾಲ್ ಮಾಡಿಸಿ ಕೊಟ್ಟಿದ್ದು, ಅದೇ ರೀತಿಯಾಗಿ ನೀರಿನ ವ್ಯವಸ್ಥೆ ಸತೀಶ್ ಜಾರಕಿಹೊಳಿ ಅವರು ಮಾಡಿಕೊಟ್ಟು ಇದೊಂದು ರೈತರಿಗೆ ಹಾಗೂ ಸುತ್ತಮುತ್ತಲಿನ ಜನರಿಗೆ ಅನುಕೂಲ ಆಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಪ್ರಕಾಶ್ ರಾಚನ್ನವರ್, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀಮತಿ ಸವಿತಾ ದಾದಾಸಾಹೇಬ್ ಪಾಂಡ್ರೆ, ದಾದಾಸಾಹೇಬ್ ಪಾಂಡ್ರೆ, ಭೈನವ ಮುಕುಂದ್, ರಂಜಿತ್ ಶಿರ್ಶೆಟ್ಟಿ, ಡಾಕ್ಟರ್ ಎನ್ಎ ಮಗ್ದುಮ್, ಸತೀಶ್ ಜಾರಕಿಹೊಳಿ ಅವರ ಆಪ್ತ ಸಹಾಯಕರಾದ ಶಿವು ಪಾಟೀಲ್, ಮಲ್ಲಿಕಾರ್ಜುನ್ ಪಾಟೀಲ್, ಉಪವಿಭಾಗಾಧಿಕಾರಿಯಾದ ಸುಭಾಷ್ ಸಂಪಗಾವಿ, ತಾಲೂಕು ದಂಡಾಧಿಕಾರಿಯಾದ ರಾಜೇಶ್ ಬುರ್ಲಿ, ತಾಲೂಕು ಪಂಚಾಯತ್ ಎಒ ಕೆ ವನ್ನೂರ್, ರವಿ ಪಾಟೀಲ್, ಶಿವಾನಂದ್ ಶಿರ್ಗಾವೆ, ಸಂಭಾಜಿ, ಮಹಾದೇವ್ ಭಾಕ್ರೆ, ಗ್ರಾಮ ಪಂಚಾಯತ್ ಕಾರ್ಯದರ್ಶಿಯಾದ ಶ್ರೀಮತಿ ಎಂಎಸ್ ಕಮ್ತೆ, ಮಾರುತಿ ಗುರುನಾಥ್, ಅರ್ಜುನ್ ಗುರುನಾಥ್, ಮಹಾಂತೇಶ್ ಪಾಟೀಲ್, ನಂದಕುಮಾರ್ ದರ್ಬಾರೆ, ಅಪ್ಪಸಾಬ್ ಸನದಿ, ಶಿವು ಮರಿಯಾಯಿ, ಶಿವಾಜಿ ಶಿಂದೆ, ಪ್ರಕಾಶ್ ರಾಚನ್ನವರ್, ಸಂಭಾಜಿ ಪವಾರ್, ಪ್ರಕಾಶ್ ಕಾಳೆ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಪ್ರಿವೆಂಟ್ ಮಾಡಬೇಕು. ಅದಕ್ಕೆ ಏನು ವಿಧಾನ ಅಂತ ಹೇಳಿದಾಗ ನಾನು ಮೇಡಮ್ಗೆ ಸಮಾಲೋಚನೆ ಹೇಳಿದೆ. ಈ ಕೆರೆ 1964ರಲ್ಲಿ ಕಟ್ಟಿದ್ದಾರೆ, 1964ರಲ್ಲಿ. ಅವತ್ತಿನ ಸಂಪನ್ಮೂಲ ಕಡಿಮೆ ಇರುತ್ತೆ, ತಾಂತ್ರಿಕ ಜ್ಞಾನ ಕಡಿಮೆ ಇರುತ್ತೆ, ತಾಂತ್ರಿಕ ಉಪಕರಣಗಳ ಬಳಕೆ ಕಡಿಮೆ ಇರುತ್ತೆ.
ಹಾಗೆ ಇಲ್ಲಿ ಸಿಗ್ತಕ್ಕಂಥ ಮಣ್ಣು ಟೆಸ್ಟ್ ಮಾಡದಲ್ಲೇ ತಂದು ಡಂಪ್ ಮಾಡಿರ್ತಾರೆ. ಪ್ರಾಪರ್ ರೋಲರ್ ತಂದು ಕಾಂಪ್ಯಾಕ್ಷನ್ ಮಾಡಿರಲ್ಲ. ಆ ನಿಗದಿತ ಡೆನ್ಸಿಟಿ ಬರಬೇಕು. ರೋಲರ್ ಆಗ್ತಿದ್ದಂಗೆ ಡೆನ್ಸಿಟಿ ಬಂದು ನಾವು ಚೆಕ್ ಮಾಡ್ತೀವಿ, ಕೋರ್ ಟೆಸ್ಟ್ ಅಂತ. ಅವೇನೂ ಆಗಿರಲ್ಲ, ಹಾಗೆ ಕೆರೆ ನಿರ್ಮಾಣ ಆಗಿರುತ್ತೆ. ಯುದ್ಧೋಪಾದಿಯಲ್ಲಿ ಮಾಡ್ಬಿಟ್ಟಿರ್ತಾರೆ, ಏನೋ ನಾವು ಒಂದ್ ಸ್ವಲ್ಪ ನೀರು ಇಂಪೌಂಡ್ ಮಾಡೋಣ ಅಂತ. ಅದು ಕಾಲಕ್ರಮೇಣ ಅದು ಸೆಲ್ಫ್ ಗೆ ಸೆಟ್ಲ್ ಆಗಿ ಸೆಟ್ಲ್ ಆಗಿ ಒಂದು ಬಂಡಾಗಿ ರೂಪಿತಗೊಂಡಿದೆ. It is impounding water. The question is leakage. ಅದಕ್ಕೆ ಹೇಳಿದ್ರು ಮೇಡಮ್, ಅದಕ್ಕೆ ಒಂದು ಮಾರ್ಗೋಪಾಯ ಇದೆ. ನಾರ್ಮಲಿ ನಾವು ಯಾವುದೇ ಎಂಬ್ಯಾಕ್ಮೆಂಟ್ ಮಾಡ್ಬೇಕಾದ್ರೆ, ಯಾವುದೇ ಒಂದು ಮಣ್ಣೇರಿ ಅಂತ ಹೇಳ್ತೀವಿ ಕನ್ನಡದಲ್ಲಿ, ಆ ಬಂಡ್ ಮಾಡಬೇಕಾದ್ರೆ ನಾವು ಮಧ್ಯಭಾಗದಲ್ಲಿ BC soil ಅಥವಾ ಕ್ಲೇ, ಜೇಡಿ ಮಣ್ಣು ಅಥವಾ BC soil ಅನ್ನ ಒಂದು ಏರಿ ಅದನ್ನ ಕನ್ಸ್ಟ್ರಕ್ಷನ್ ಮಾಡ್ತೀವಿ. ಆ ಕಡೆ ಎನ್ಕೇಸಿಂಗ್ ನ ಗ್ರಾವೆಲ್ ಕೊಡ್ತೇವೆ, ಕೊಟ್ಟು ಮಾಡ್ತೀವಿ. ಅದನ್ನ ಹೆಟಿರೋಜಿನಸ್ ಸೆಕ್ಷನ್ ಅಂತ ಕರಿತೀವಿ. ಇದು ಈಗ ನಿರ್ಮಾಣಗೊಂಡದ್ದು ಹೋಮೋಜಿನಸ್ ಸೆಕ್ಷನ್. ಅಂದ್ರೆ ಏನ್ ಅವತ್ತಿಗೆ ಇಲ್ಲಿ ಬಾರೋ ಏರಿಯಾದಲ್ಲಿ ಪಕ್ಕದಲ್ಲಿ ನೀರ್ ಮಣ್ಣು ಸಿಕ್ಕಿದೆ, ಅದನ್ನ ತಂದು ಹಾಕಿದ್ದಾರೆ ಅಷ್ಟೇ. ಸೊ ಇದಕ್ಕೇನ ಕಾರ್ಯಕಲ್ಪ ಮಾಡ್ಬೇಕಂದ್ರೆ ಮೇಲ್ಭಾಗದ ಇದು ಕಲ್ಕಟ್ಟಣಿ ಅಂತ, ರಿವಿಟ್ಮೆಂಟ್ ಅಂತ ಏನ್ ಹೇಳ್ತಾರೆ, ಅದನ್ನ ರಿಮೂವ್ ಮಾಡಬೇಕು. 1 ಮೀಟರ್ ಅಷ್ಟು BCನ ಎಂಟೈರ್ ಲೆಂಗ್ತ್, ಬಂಡ್ ಲೆಂಗ್ತ್ಗೆ ಪಕ್ಕದಲ್ಲಿ ಗ್ರಾವೆಲ್ ಈ ರೋಲರ್ ವಿಡ್ತ್ಗೆ ಹಾಕೋಬೇಕು. ರೋಲರ್ಗೆ ಮಿನಿಮಮ್ 2.5ರಿಂದ 3 ಮೀಟರ್ ವಿಡ್ತ್ಗೆ ಆ ರೋಲರ್ ಪಾಸ್ ಆಗ್ಬೇಕಲ್ಲ. ಆ ಪ್ರತಿ ಲೇಯರ್ಗೆ ಪಾಸ್ ಆಗಿ ನಿಮ್ಗೆ ಕಾಂಪ್ಯಾಕ್ಷನ್ ಆದ್ರೆ ಒಂದು ಸುಭದ್ರವಾದ ಮಣ್ಣಿನ ಗೋಡೆ ನಿರ್ಮಾಣ ಆಗುತ್ತೆ. It is going to arrest the leakage. ಅದ್ರ ಮೇಲೆ ನೀವು ರಿವಿಟ್ಮೆಂಟ್ ನ ಹೊದಿಕೆ ಕೊಟ್ಬಿಟ್ಟು ಈ ಸ್ವಲ್ಪ ಟಾಪ್ ಕೇಸಿಂಗ್ ಎಲ್ಲ ಸ್ವಲ್ಪ ಚೆನ್ನಾಗಿ ಮಾಡಿ ಓಡಾಡೋದಕ್ಕೂ ಒಂದ್ ಸ್ವಲ್ಪ ಸಿಸ್ಟಮ್ಯಾಟಿಕ್ ಮಾಡಿದ್ರೆ ಈ ಕೆಲಸ ಒಂದು ಶಾಶ್ವತವಾಗಿ ಉಳಿಯುತ್ತೆ. ನಿಮ್ಮ ಪೂರ್ವಿಕರು ನಿರ್ಮಾಣ ಮಾಡಿಕೊಟ್ಟ ಒಂದು ಆಸ್ತಿ, ಆಸ್ತಿನ ಪುನರ್ಜೀವನ ಮಾಡ್ತಕ್ಕಂಥ ಆದ್ಯ ಕರ್ತವ್ಯ ನಮ್ಮದು. ಇದಕ್ಕೆ ಒಂದು ತಾಂತ್ರಿಕ ಸಲಹೆ ನಾವು ಕೊಡ್ತೇವೆ, ಎಸ್ಟಿಮೇಟ್ ಮಾಡಿಸ್ಕೊಡ್ತೇವೆ. ಸೆಕೆಂಡ್ ಥಿಂಗ್ is grant ಬೇಕಾಗ್ತದೆ. ಮೇಡಮ್ ಆಲ್ರೆಡಿ ಒಂದು ಅಶ್ಯೂರೆನ್ಸ್ ಕೊಟ್ಟಿದ್ದಾರೆ, ನನ್ನ MP ಲ್ಯಾಡಲ್ಲಿ ಸ್ವಲ್ಪ ಹಣ ಕೊಡ್ತೇನೆ, ಇವರು MLA ಲ್ಯಾಡಲ್ಲಿ ಒಂದಿಷ್ಟು ಹಣ ಕೊಡ್ತಾರೆ. ನಾನು ಇನ್ನೂ ಒಂದು ಸಲಹೆ ಕೊಟ್ಟೆ, DC ಆಫೀಸಲ್ಲಿ ಫ್ಲಡ್ ಡ್ಯಾಮೇಜ್ ಅಲ್ಲಿ ಒಂದಿಷ್ಟು ಕಾಂಪೋನೆಂಟ್ ತಗೊಳ್ಳಿ, ನರೇಗಾದಲ್ಲಿ CEO ಕಡೆಯಿಂದ ಒಂದು ತಗೊಳ್ಳಿ. ಈ ಡುವೆಟೈಲಿಂಗ್ ಆಫ್ ಫಂಡ್ಸ್ ಅಂತ ನಾನು ಮಧುಗಿರಿನಲ್ಲಿ ಹಿಂದೆ ನಾನು ಪ್ರೊಬೇಷನರಿ ಆಫೀಸರ್ ಆಗಿ ಸೆಲೆಕ್ಟ್ ಆಗಿದ್ದೆ, ಡೈರೆಕ್ಟ್ ಆಗಿ ಅಸಿಸ್ಟೆಂಟ್ ಆಗಿ. ನನ್ನ ತುಮಕೂರು ಜಿಲ್ಲೆ ನಂದು, ಕೊರಟಗೆರೆ ತಾಲೂಕು, ಪರಮೇಶ್ವರ್ ಸರ್ ಕಾನ್ಸ್ಟಿಟ್ಯೂಯನ್ಸಿ ನಮ್ದು. ಅಲ್ಲಿ ಇದ್ದಾಗ ಈ ಕೂಲಿಗಾಗಿ ಕಾಳು ಯೋಜನೆ ಅಂತ ಬಂತು, ಫುಡ್ ಫಾರ್ ವರ್ಕ್ ಪ್ರೋಗ್ರಾಮ್ ಅಂತ. ಆಗ ನಾವೇನ್ ಮಾಡಿದ್ವಿ, ಜಾಲಪ್ಪ ಸರ್ MP ಇದ್ರು, ಅವ್ರ MP grant, MLA grant, ನಂತರ ಫುಡ್ ಫಾರ್ ವರ್ಕ್ ಕೂಲಿಗಾಗಿ ಆಯ್ತು. ಈ ಭಾಗ ಎಸ್ಪೆಷಲಿ ಕೃಷ್ಣಾ ಬೇಸಿನ್ ನಾನು ಅಲ್ಲಿ ಹೇಳಿದೆ, ಕೃಷ್ಣಾ ನದಿ ನೀವು ಇದನ್ನ ಕ್ಯಾಚ್ಮೆಂಟ್ ತಗೊಂಡ್ರೆ, ಡ್ರೈನೇಜ್ ಬೇಸಿನ್ ತಗೊಂಡ್ರೆ ಕಾವೇರಿ ವ್ಯಾಪ್ತಿಯ 3.25ರಷ್ಟು ಇದೆ, 3 ಪಟ್ಟು ದೊಡ್ಡದಿದೆ ಕೃಷ್ಣ. ನಮ್ಮಲ್ಲಿ ಇದು ಗಂಗಾ ಬಿಟ್ರೆ, ಗಂಗಾ ರಿವರ್ ಮೈನ್ ಅದು ಬಿಟ್ಟರೆ ನಮಗೆ ಗೋದಾವರಿ ಅಂಡ್ ಕೃಷ್ಣ ಇದೆಯಲ್ಲ, they are the major rivers. Drainage system ಸಾಕಷ್ಟಿದೆ, ನೀರು ಸಾಕಷ್ಟಿದೆ. Real it's a blessing ನಿಮ್ಗೆ. ಆಕ್ಚುಲಿ ನಿಮ್ಗೊಂದು ಒಳ್ಳೆ ನಾನು ಈಗ ಇವ್ರಿಗೆ ಹೇಳ್ತೇನೆ, ಈಗ if you travel from Belgaum to ನಮ್ಮ ಯಾವುದು ಇಲ್ಲಿ ಲಕ್ಷ್ಮಿ ಕೊಲ್ಲಾಪುರ್, ನಮ್ಮ national highway is going to cut across six rivers within Karnataka. ಆರು ನದಿಗಳನ್ನ ಕಟ್ ಮಾಡುತ್ತೆ. ಮಾರ್ಕಂಡೇಯ, ಹಿರಣ್ಯಕೇಶಿ, ಘಟಪ್ರಭಾ, ಆಮೇಲೆ ದೂದ್ಗಂಗಾ, ಕೃಷ್ಣ. ಇಲ್ಲ, ವೇದಗಂಗಾ ಆ ಕಡೆ ಬಂದ. ಸೊ ಆರು ನದಿಗಳು, ಯಾವುದೇ ಒಂದು ನ್ಯಾಷನಲ್ ಹೈವೇ ಬೆಲ್ಟ್ ಅಲ್ಲಿ ಆರು ಪ್ರಮುಖ ನದಿಗಳನ್ನ ಎಲ್ಲಾರು ಒಂದು ಹಾದೋಗುತ್ತೆ ಅಂದ್ರೆ it is Belgaum district. You are all well blessed, you are all well blessed. ಅದಕ್ಕೆ ಸಂತೋಷ ಬರುತ್ತೆ. ನಾವು ಅದನ್ನ ನೋಡಿದ್ರೆ ನಮ್ಗೆ ಏನು ಅನ್ಸುತ್ತೆ, ಇದು ನಾವು ಇನ್ನೊಂದ್ ಕಡೆ ಪುನರುಚ್ಚಾರ ಮಾಡ್ಬೋದು. ನಾನು ಬೆಳಗಾಂಗೆ ಹೋಗಿದ್ನಪ್ಪ, ನಾವು I could able to witness a wonderful scenario. National highway is passing through six rivers. ಅಂದ್ರೆ ಆ ನೇಚರ್ಗೆ ನಾವು, ಇದು ನಿಸರ್ಗ ದೇವಿಗೆ ನಾವು ಕೈ ಮುಗಿಬೇಕು. ಈ ನಾಡಿಗೆ ತಂದು ಕೊಟ್ಟಿದೆಯಲ್ಲ, you are all well blessed ಅಂತಾನೆ ಹೇಳ್ತೀನಿ. ಇಷ್ಟು ಹೇಳಿ ನನ್ನ ಮಾತು.
ಶುಕ್ರವಾರದಂದು ನಾವು ಕಾಡಾಪುರ ಕೆರೆಗೆ ಬಾಗಿನ ಅರ್ಪಿಸುವ ಕಾರ್ಯಕ್ರಮ ಇವತ್ತು ಮಾನ್ಯ ಶಾಸಕರು ಗಣೇಶ್ ಹುಕ್ಕೇರಿ ಅವರು, ಜಲಸಂಪನ್ಮೂಲ ಟೆಕ್ನಿಕಲ್ ಅಡ್ವೈಸರ್ ಜಯಪ್ರಕಾಶ್ ಅವರು, ಮಗ್ದುಮ್ ಅವರು, ಸಂಪ್ಗಾವಿ ಅವರು, ಕುಲ್ಗೋಡೆ ಅವರು, ಎಲ್ಲ ಕೆರೂರ್, ಕಡೂರ್ ಹಾಗೂ ಅಂಕಲಿ ಗ್ರಾಮದ ಎಲ್ಲ ಗುರು ಹಿರಿಯರು ಇವತ್ತು ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಾ. ತಮ್ಮೆಲ್ಲರಿಗೂ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಈ ಕೆರೆ ಎರಡು ಬಾರಿ ಈ ವರ್ಷ ತುಂಬಿದೆ. ಬಹಳ ಅತ್ಯಂತ ಖುಷಿಯ ವಿಚಾರ, ಎಲ್ಲ ನಮ್ಮ ರೈತ ಬಾಂಧವರಿಗೆ ಖುಷಿಯ ವಿಚಾರ. ಅದಕ್ಕಾಗಿ ಸರ್ ಅವ್ರು ಹೇಳ್ತಾ ಇದ್ರು, ಇದನ್ನ ಇಂಪ್ರೂವ್ಮೆಂಟ್ ಒಳ್ಳೆ ರೀತಿಯಿಂದ ಏನು ಓಲ್ಡ್ ಮೆಥಡ್ ಇಂದ ಇದನ್ನ ಈ ಕೆರೆಯನ್ನ ಮಾಡಲಾಗಿತ್ತು. ಅದಕ್ಕಾಗಿ ಹೊಸ ತಂತ್ರಜ್ಞಾನದಿಂದ ಅವರು ಇದನ್ನ ಉನ್ನತ ಮಟ್ಟಕ್ಕೆ ನಮ್ಮ ರೈತರ ಪರವಾಗಿ ಮಾಡಲಿಕ್ಕೆ ಅವರು ಒಂದು ಮಾಡೆಲ್ ಅನ್ನ ತಯಾರು ಮಾಡ್ತೀನಿ ಅಂತ ಹೇಳಿದ್ದಾರೆ ಈಗಾಗಲೇ MLA ಅವರು ಹಾಗೂ ನಾವು ಕೂಡ ಮತ್ತು ತಂದೆಯವರು ಮತ್ತು ಪ್ರಕಾಶ್ ಸರ್ ಆಗಲಿ ಎಲ್ಲರೂ ಸೇರಿ ನಾವು ರೈತರ ಪರವಾಗಿ ಇದನ್ನ ಒಳ್ಳೆ ರೀತಿಯಿಂದ ಡ್ಯೂರಬಿಲಿಟಿ ಆಗಲಿ ಹಾಗೂ ಮುಂದಿನ ಏನು ಸಸ್ಟೈನೇಬಲ್ ನಮ್ಮ ರೈತರಿಗೆ ಮುಂದಿನ ಪೀಳಿಗೆ ಅವ್ರಿಗೆ ಹೋಗ್ಬೇಕಂತ ನಮ್ಮದು ಏನು ವಿಷನ್ ಇದೆ, ಅದನ್ನು ನಾವು ಅವರಿಗೆ ಸಪೋರ್ಟ್ ಮಾಡ್ತೀವಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ತಮ್ಮೆಲ್ಲರ ವಿಶ್ವಾಸ ಇವತ್ತು ತಾವೆಲ್ಲರೂ ಭಾಗಿಯಾಗಿದ್ದೀರಾ. ಎಲ್ಲ ರೈತ ಬಾಂಧವರಿಗೆ ನಾನು ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಧನ್ಯವಾದ.
ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರೇ, ಹಿರಿಯ ಅಧಿಕಾರಿಗಳು, ಇವತ್ತ ನೀರಾವರಿ ನಿಗಮದ ಸನ್ಮಾನ್ಯ ಉಪಮುಖ್ಯಮಂತ್ರಿ ನೀರಾವರಿ ಸಚಿವರ ಆತ್ಮ ಅವರು ವಿಶೇಷವಾಗಿ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿ ಇವತ್ತ ಈ ಉತ್ತರ ಕರ್ನಾಟಕಕ್ಕೆ ಮೊದಲೇ ಬಾರಿ ನಮ್ಮ ಜಿಲ್ಲೆಗೆ ಬಂದ ಬೆಳಗ್ಗೆದಿಂದ ಸುಮಾರು 2-3 ಇವತ್ತ ಪ್ರಾಜೆಕ್ಟ್ ನೋಡಿ, ಮಹಾಲಕ್ಷ್ಮಿ ಯಾತ್ ನೀರಾವರಿ ಇರ್ಬೋದು, ಅನ್ನಪೂರ್ಣೇಶ್ವರಿ ಯಾತ್ ನೀರಾವರಿ ಇರ್ಬೋದು ಹಾಗೂ ಶಿವಶಕ್ತಿ ಯಾತ್ ನೀರಾವರಿ ಯೋಜನೆ ಇವತ್ತ ಖುದ್ದಾಗಿ ಅವ್ರು ಇವತ್ತು ಇನ್ಸ್ಪೆಕ್ಷನ್ ಮಾಡಿ ತಮ್ಮೆಲ್ಲರ ಮುಖಾಂತರ ಈ ಸ್ಕೀಮ್ ಇಂಪ್ಲಿಮೆಂಟ್ ಮಾಡಕ್ಕೆ ಅವ್ರು ಇಲ್ಲಿ ಬಂದಿದ್ದರು. ತಮ್ಮೆಲ್ಲ ರೈತರ ಪರವಾಗಿ ಅವ್ರಿಗೆ ನಾ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇವತ್ತ ಚೀಫ್ ಇಂಜಿನಿಯರ್ ಆದ ರಾಥೋಡ್ ಸಾಹೇಬ್ರದು, ಅಸಿಸ್ಟೆಂಟ್ ಕಮಿಷನರ್ ಆದ ಸಂಪಗಾವಿ ಅವರು, ಜಿಲ್ಲಾ ಕೇಂದ್ರ ಬ್ಯಾಂಕದ ಅಧ್ಯಕ್ಷರಾದ ಕುಲ್ಗೋಡಿ ಸರ್ ಅವರು, ನೂತನ ತಲ್ಸೀರಾದ ಬುರ್ಲಿ ಸರ್ ಅವರು, ಮಲ್ಲಿಕಾರ್ಜುನ್ ಪಾಟೀಲ್ ಅವರೇ, ಗ್ರಾಮದ ಶಿಂದೆ ಅವರು, ಕಾಡಾಪುರ್ ಕಾಕಾ ಅವರು, ನಮ್ಮ EO ಅವರು, ಇಲ್ಲಿ ಸೇರಿದಂತ ನಮ್ಮೆಲ್ಲ ಕುಟುಂಬ ಸದಸ್ಯರು, ಮಗ್ದುಮ್ ಸರ್ ಆಗಲಿ, ಈ ಯಾಕಂದ್ರೆ ಮುಂದಿನ ಸರ್ಗೆ ಮತ್ತೆ ಬೆಳಗಾವದಾಗ ಇವತ್ತು 8 ಗಂಟೆಗೆ ಒಂದು ಮೀಟಿಂಗ್ ಐತಿ. ಆ ನಿಟ್ಟಿನಲ್ಲಿ ಇವತ್ತು ವಿಶೇಷವಾಗಿ ನಮ್ಮ ಲೋಕಸಭಾ ಸದಸ್ಯರು ಮೇಡಮ್ ಹೇಳಿದ್ರು, ಇವತ್ತ ಕೆರೆ ತುಂಬಿಸುವಂತ ಯೋಜನೆ ನಿಜವಾಗೂ ಸನ್ಮಾನ್ಯ ಪ್ರಕಾಶ್ ಅಣ್ಣ ಹುಕ್ಕೇರಿ ಹಾಗೂ ಸತೀಶ್ ಅಣ್ಣ ಜಾರಕಿಹೊಳಿ ನೇತೃತ್ವದಾಗ ಹೋದ MP election ಅವ್ರು ನಿಂತಾಗ ನಾವೆಲ್ಲರೂ ಕೂಡಿ ಚಿಕ್ಕೋಡಿ ಬಂದಾಗ ಏನ್ ವಿನಂತಿ ಮಾಡಿದ್ವಿ ಅಂದ್ರ, ನೇರವಾಗಿ ಇವತ್ತ ಬರೇ ರಾಯಬಾಗ್ ಮಠ ನೀರು ಬರ್ತೈತಿ, ಇಲ್ಲಿ ಮುಂದೆ ಈ ಭಾಗದಾಗ ರೈತರಿಗೆ ನೀರ್ ಅನಾನುಕೂಲ ಆಗ್ತೈತಿ. ಅದ್ ವಿಚಾರ ಮಾಡಿ ಈ ಸತತವಾಗಿ ಕೆನಾಲಿಗೆ ನೀರು ಬಿಡ್ಬೇಕಂತ ನಾವು ಅವ್ರಿಗೆ ವಿನಂತಿ ಮಾಡಿದಾಗ ಅವರ ಜಿಲ್ಲಾ ಮಂತ್ರಿ ಇದ್ದಾಗ ಅವ್ರ ಸಂದರ್ಭದಾಗ ಪ್ರಕಾಶ್ ಅಣ್ಣ ಹುಕ್ಕೇರಿ ಅವ್ರು ಈ ಕೆನಾಲ್ ಕಾಡಾದಿಂದ ನೇರವಾಗಿ ಕೆನಾಲ್ ಈ ಭಾಗದಾಗ ರೈತರಿಗೆ ಪ್ರಕಾಶ್ ಅಣ್ಣ ಹುಕ್ಕೇರಿ ಕೆನಾಲ್ ಮಾಡಿಸ್ಕೊಟ್ರು, ಸತೀಶ್ ಅಣ್ಣ ನೀರ್ ಬಿಡುವಂತದ್ದು ಒಂದು ವ್ಯವಸ್ಥೆ ಮಾಡಿಸ್ಕೊಟ್ರು. ಇಬ್ರು ಮಂದಿಗ ಇವತ್ತ ನಿಜವಾಗೂ ಅವರು ಲೋಕಸಭಾ ಸದಸ್ಯರಾದ ಈ ಭಾಗದಾಗ ಸಾಕಷ್ಟು ಕೆಲಸ ಆಗಿದಾವು. ಸರು ಕೂಡ ಟೆಕ್ನಿಕಲಿ ಇವತ್ತು ಬೆಳಗ್ಗಿಂದ ನಾನು ನೋಡ್ತಾ ಇದ್ದೀನಿ, ಟೆಕ್ನಿಕಲಿ ಒಬ್ಬ ರೈತರ ಮಗ ಆಗಿ, ಒಬ್ಬ ಅವ್ರ ತಾಯಿ ಒಬ್ಬ ರೈತರಾಗಿ, ಅವರು ತಂದೆಯವರು ಒಬ್ಬ ಶಿಕ್ಷಕರಾಗಿ ನಿಜವಾಗೂ ಯಾವ ರೀತಿ ಒಂದು ಸ್ಕೀಮ್ ಇಂಪ್ಲಿಮೆಂಟ್ ಮಾಡಬೇಕು, ಅದೊಂದು ಏನು ಇವತ್ತ ಇಂಪ್ಲಿಮೆಂಟೇಷನ್ ಯಾವ ರೀತಿ ಇದೆ, ಬಜೆಟ್ ಯಾವ ರೀತಿ ಇದೆ, ಅಲೋಕೇಶನ್ ಯಾವ ರೀತಿ ಇದೆ, ಅವ್ರ ಕಡೆಯಿಂದ ಕಲಿಬೇಕಾಗೈತಿ. ಯಾವ್ಯಾವ ಒಂದು ಸ್ಕೀಮ್ದಾಗ ಡಿಪಾರ್ಟ್ಮೆಂಟ್ದಿಂದ ಹಲವಾರು ಡಿಪಾರ್ಟ್ಮೆಂಟ್ದಲ್ಲಿ ಅವರು ಇವತ್ತ ಸೇವೆಯನ್ನು ಮಾಡಿ ನೇರವಾಗಿ ರೈತರಿಗೆ ನಮ್ಮ ಒಂದು ಏನು ಒಂದು ಚುನಾಯಿತ ಪ್ರತಿನಿಧಿ ಆದ್ಮೇಲೆ ಏನು ಒಂದು ಜವಾಬ್ದಾರಿ ಇರ್ತದೆ ಅಂದ್ರೆ, ನಾವು ಸರ್ಕಾರದಿಂದ ಯಾವ ಸ್ಕೀಮ್ ಬರ್ತಾವೋ ನೇರವಾಗಿ ನೀವು ಮುಟ್ಸುವಂಥದ್ದು ಒಂದು ವ್ಯವಸ್ಥೆ ಮಾಡ್ಬೇಕು. ಇವತ್ತ ಕಾಡಾಪುರ್ ಕೆರಿನೂ ಕೂಡ ಸನ್ಮಾನ್ಯ ಪ್ರಕಾಶ್ ಅಣ್ಣ ಹುಕ್ಕೇರಿ ನಾವು ಕೂಡಿ ಇವತ್ತು ಸತತವಾಗಿ ಪ್ರಯತ್ನ ಮಾಡಿ ಇದು ಏನ್ ಕೆರೆ ತುಂಬಿಸಿದೀವೋ, ಸರ್ಕಾರದಿಂದ ಕೂಡ ಮಹಾಲಕ್ಷ್ಮಿ ಯಾತ್ ನೀರಾವರಿ ಸುಮಾರು 420 ಕೋಟಿ ರೂಪಾಯಿ ಪ್ರಾಜೆಕ್ಟ್ ಐತಿ. ಶಿವಶಕ್ತಿ ಇವತ್ತ ನಮ್ಮ ಚೀಫ್ ಇಂಜಿನಿಯರ್ ಕೂಡ ಅದನ್ನ ಬಗ್ಗೆ ಇನ್ನೊಂದು 2 ತಿಂಗಳು ಬೇಕು. ಈಗಾಗಲೇ ಎಸ್ಟಿಮೇಟ್ ಮಾಡಿ ಕ್ಯಾಬಿನೆಟ್ಗೆ ಹೋಗಿ ಅದಾಗೊಂದು ಪ್ರಪೋಸಲ್ ಕ್ಲಿಯರ್ ಆದ್ಮೇಲೆ ಈ ಭಾಗದಾಗ ಕೇರೂರ್, ಕಾಡಾಪುರ್, ನಮ್ಮ ಜೋಡ್ಕುಳಿ ಸುಮಾರು 8 ಹಳ್ಳಿ ಈ ಭಾಗದಾಗ, ರೂಪಣ್ಯಾಳಾಗಲಿ ಈ ಭಾಗದಾಗ ಸತತವಾಗಿ 210 ಕೋಟಿ ರೂಪಾಯಿ ಮಂಜೂರಾಗೈತಿ. ಇವತ್ತು ಸರ್ ಅದೇ ಹೇಳಾಕತ್ತೀರಿ, ಇದು ನಾವು ಬೌಂಡ್ರಿ ಸರ್ ನಾವು ಸ್ವಲ್ಪ ಫಿಕ್ಸೇಷನ್ ಮಾಡಿಬಿಟ್ರೆ MP ಅವರು ಕೂಡ ಇಲ್ಲದಾರು. ಸುಮಾರು ನನ್ಗೆ ಕ್ಷೇತ್ರಕ್ಕೆ ಮೊನ್ನೆ ಚುನಾಯಿತ ಆದ್ಮೇಲೆ ಸುಮಾರು ಒಂದು 80 ಲಕ್ಷ ರೂಪಾಯಿ ಅನುದಾನ ನನ್ನ ಕ್ಷೇತ್ರ ಕೊಟ್ಟಿದ್ದರು. ಈ ಬೌಂಡ್ರಿ ಡೆವಲಪ್ಮೆಂಟಿಗೂ ಕೂಡ ತಾವೊಂದು ಎಸ್ಟಿಮೇಟ್ ಮಾಡ್ರೆ ನನ್ನ MLA grant ಅವ್ರದ್ದು ಒಂದು ಕೂಡಿಸಿ ಈ.